ಆಯುರ್ವೇದದ ಪ್ರಕಾರ ಈ 3 ಚಿಹ್ನೆಗಳು ನೀವು ಆರೋಗ್ಯವಾಗಿದ್ದೀರಾ ಇಲ್ವಾ ಅಂತ ತಿಳಿಸುತ್ತೆ. ನಿಮ್ಮ ಪಾದ ಬೆಚ್ಚಗಿದ್ರೆ, ನಿಮ್ಮ ಹೊಟ್ಟೆ ಸಾಫ್ಟ್ ಆಗಿದ್ರೆ, ನಿಮ್ಮ ತಲೆ ಕೂಲ್ ಆಗಿದ್ರೆ, ಹಾಗಂದ್ರೆ ಅರ್ಥ ವಾರ್ಮ್ ಫೀಟ್, ಬಿಸಿ ಅಥವಾ ಬೆಚ್ಚಗಿನ ಪಾದಗಳು ಅಂತ ಅಂದ್ರೆ ಏನ್ ಇಂಡಿಕೇಟ್ ಮಾಡುತ್ತೆ ಇದು ಅಂದ್ರೆ, ನಿಮ್ಮಲ್ಲಿ ಗುಡ್ ಸರ್ಕ್ಯುಲೇಷನ್ ಆಗ್ತಾ ಇದೆ ಅಂತ, ನಿಮ್ಮ ದೇಹದಲ್ಲಿ ವಾತ ದೋಷ ಬ್ಯಾಲೆನ್ಸ್ ಆಗಿದೆ ಅಂತ, ಕಾಯಿಲೆಗಳು ಬರೋ ರಿಸ್ಕು ಅಷ್ಟಿಲ್ಲ ಅಂತ ಅರ್ಥ. ಅದೇ ರೀತಿ ನಿಮ್ಮ ಹೊಟ್ಟೆ ಸಾಫ್ಟ್ ಆಗಿದೆ ಅಂದ್ರೆ ಅರ್ಥ ಅಸಿಡಿಟಿ ಇರಲ್ಲ, ಗ್ಯಾಸ್ಟ್ರಿಕ್ ಇರಲ್ಲ, ಬ್ಲೋಟಿಂಗ್ ಇಲ್ಲ, ನಿಮ್ಮ ಡೈಜೆಸ್ಟಿವ್ ಆರೋಗ್ಯ ಚೆನ್ನಾಗಿದೆ ಅಂತ, ಎಕ್ಸೆಸಿವ್ ಆಗಿರುವಂತಹ ವೇಸ್ಟೇಜ್ಗಳು ನಿಮ್ಮ ಹೊಟ್ಟೆಲಿ ಸ್ಟೋರ್ ಆಗಿಲ್ಲ ಅಂತ. ಮೂರನೇದು ಕೂಲ್ ಹೆಡ್. ನಿಮ್ಮ ತಲೆ ಕೂಲ್ ಆಗಿದೆ ಅಂದ್ರೆ ನಿಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿದೆ ಅಂತ, ನಿಮ್ಮ ಮೈಂಡು ಪೀಸ್ಫುಲ್ ಆಗಿದೆ ಅಂತ, ಒತ್ತಡಗಳಲ್ಲಿಯೂ ಕೂಡ ಶಾಂತವಾಗಿದೆ ಅಂತ, ನಿಮ್ಮ ಮೈಂಡ್ ಅಲ್ಲಿ ಒಂದು ಕ್ಲಾರಿಟಿ ಇದೆ ಅಂತ. ಈ 3 ಚಿಹ್ನೆಗಳಲ್ಲಿ ನಿಮ್ಮಲ್ಲಿ ಯಾವುದು ಪ್ರಾಬ್ಲಮ್ ಇದೆ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.